ಹಾಯ್, ಎಲ್ರಿಗೂ ನಮಸ್ಕಾರ. Welcome to Skillpreneur Academy YouTube channel. ಈ ವಿಡಿಯೋದಲ್ಲಿ ನಾನು ಎ ಐ ಟೂಲ್ನ ಯೂಸ್ ಮಾಡಿಕೊಂಡು ಪ್ರೆಸೆಂಟೇಷನ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಪ್ರೆಸೆಂಟೇಷನ್ ಕ್ರಿಯೇಟ್ ಮಾಡೋದಕ್ಕೆ ಈಸಿ ವೇ ಅಂದರೆ ಎ ಐ ಟೂಲ್. ನೀವು ಒಂದು ಪ್ರೆಸೆಂಟೇಷನ್ನ ಕ್ರಿಯೇಟ್ ಮಾಡೋಕ್ಕೆ hardly half an hour, one hour ತೊಗೋಬೋದು. ಬಟ್ ಎ ಐ ಟೂಲ್ನ ಯೂಸ್ ಮಾಡಿಕೊಂಡು ನೀವು ಒಂದು ಫೈವ್ ಟೆನ್ ಮಿನಿಟ್ಸಲ್ಲಿ ನಿಮ್ಮ ಪ್ರೆಸೆಂಟೇಷನ್ನ ಕ್ರಿಯೇಟ್ ಮಾಡ್ಕೊಬೋದು. ಸೊ ನಾನಿಲ್ಲಿ ಯೂಸ್ ಮಾಡ್ತಾ ಇರೋ ಎ ಐ ಟೂಲ್ ಯಾವುದಪ್ಪ ಅಂದರೆ Gamma dot A I. So Google search ಬಾಕ್ಸ್ಗೆ ಹೋಗಿ ಗಾಮಾ ಡಾಟ್ ಎ ಐ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಈ ಪೇಜಿಗೆ ರೀಡೈರೆಕ್ಟ್ ಆಗುತ್ತೆ. ಸೊ ಇಲ್ಲಿ ಸೈನ್ ಅಪ್ ಫಾರ್ ಫ್ರೀ ಅಂತ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ಪೇಜ್ನಲ್ಲಿ ನೀವು ನಿಮ್ಮ ಇಮೇಲ್ನ ಮುಖಾಂತರ ಗಾಮಾ ಡಾಟ್ ಎ ಐಗೆ ಲಾಗಿನ್ ಆಗಬೇಕಾಗುತ್ತೆ. ಸೊ ನಾನಿಲ್ಲಿ ಕಂಟಿನ್ಯೂ ವಿತ್ ಗೂಗಲ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ಗಾಮಾ ಡಾಟ್ ಎ ಐಗೆ ಲಾಗಿನ್ ಆಗ್ತಾ ಇದ್ದೀರಾ ಅಂದರೆ ಒಂದು ಪಾಪಪ್ ಪೇಜ್ ಓಪನ್ ಆಗುತ್ತೆ. ಆ ಪಾಪಪ್ ಪೇಜ್ನಲ್ಲಿ ನಿಮ್ಮ ಇಮೇಲ್ ಎಂಟರ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಇಮೇಲ್ ಎಂಟರ್ ಮಾಡಿ ಗಾಮಾ ಡಾಟ್ ಎ ಐಗೆ ಲಾಗಿನ್ ಆಗಿ. ನಾನು ಗಾಮಾ ಡಾಟ್ ಎ ಐನ ಸಾಕಷ್ಟು ಬಾರಿ ಯೂಸ್ ಮಾಡಿರೋದ್ರಿಂದ ನನ್ನ ವರ್ಕ್ ಸ್ಯಾಂಪಲ್ಸ್ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ನೀವು ಫಸ್ಟ್ ಟೈಮ್ ಗಾಮಾ ಡಾಟ್ ಎ ಐನ ಯೂಸ್ ಮಾಡ್ತಿದ್ರೆ ನಿಮಗೆ ಇಲ್ಲಿ ಬ್ಲ್ಯಾಂಕ್ ಪೇಜ್ ಓಪನ್ ಆಗುತ್ತೆ. ಆ್ಯಂಡ್ ಏನೇನು ಆಪ್ಷನ್ ತೋರಿಸ್ತಾ ಇದೆ ಇದೆಲ್ಲ ಆಪ್ಷನ್ಸು ನಿಮಗೂ ಡಿಸ್ಪ್ಲೇ ಆಗುತ್ತೆ. ಆ್ಯಂಡ್ ಇಲ್ಲಿ ನೀವೇನು ಕೊಡಬೇಕು ಅಂದರೆ ಕ್ರಿಯೇಟ್ ನ್ಯೂ ಎ ಐ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಪೇಜ್ನಲ್ಲಿ ನಾನು ಸೆಕೆಂಡ್ ಒನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈ ಸೆಕೆಂಡ್ ಆಪ್ಷನ್ ಏನಂದರೆ ನಿಮ್ಮ ಪ್ರಾಂಪ್ಟ್ ಮೂಲಕ ಗಾಮಾ ಡಾಟ್ ಎ ಐ ನಿಮ್ಮ ಪ್ರೆಸೆಂಟೇಷನ್ನ ಕ್ರಿಯೇಟ್ ಮಾಡುತ್ತೆ. ಸೊ ನಾನಿಲ್ಲಿ ಸೆಕೆಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟು ಈ ಪೇಜಲ್ಲಿ ಸಮ್ ಆಪ್ಷನ್ಸ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು presentation, web page, document, social ಅನ್ನೋ ಆಪ್ಷನ್ ಇದೆ. ಇದರಲ್ಲಿ ಪ್ರೆಸೆಂಟೇಷನ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಬಂದರೆ ಸಿಕ್ಸ್ ಕಾರ್ಡ್ಸ್, ಸೆವೆನ್ ಕಾರ್ಡ್ಸ್ ಅಂತೆಲ್ಲ ಇದೆ. ಇದೇನೆಂದರೆ ನಿಮ್ಮ ಪ್ರೆಸೆಂಟೇಷನ್ನ ಸ್ಲೈಡ್ಸ್ಗಳು. ಸೊ ನಾನಿಲ್ಲಿ ಫೈವ್ ಕಾರ್ಡ್ಸ್ ಸೆಲೆಕ್ಟ್ ಮಾಡ್ಕೋತೀನಿ. ನನಗೆ ಫೈವ್ ಸ್ಲೈಡ್ಸ್ ಸಾಕು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಿಮ್ಮ ಲ್ಯಾಂಗ್ವೇಜ್ ಯಾವ್ದಾದ್ರು ಕೂಡ ಸೆಲೆಕ್ಟ್ ಮಾಡ್ಕೊಬೋದು. ಕನ್ನಡ ಆಪ್ಷನ್ ಕೂಡ ಇದೆ, ಹಿಂದಿ ಆಪ್ಷನ್ ಕೂಡ ಇದೆ. ಸೊ ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕು ಅನ್ನೋದನ್ನ ನೀವು ಸೆಲೆಕ್ಟ್ ಮಾಡ್ಕೊಬೋದು. ನೆಕ್ಸ್ಟು ಇಲ್ಲಿ ನಿಮ್ಮ ಪ್ರಾಂಪ್ಟನ್ನ ಎಂಟರ್ ಮಾಡಬೇಕು. ಸೊ ನಾನಿಲ್ಲಿ ಫ್ರೀಲ್ಯಾನ್ಸಿಂಗ್ ಬಗ್ಗೆ ಒಂದು ಪ್ರೆಸೆಂಟೇಷನ್ನ ಕ್ರಿಯೇಟ್ ಮಾಡಬೇಕು. ಸೊ ನಾನಿಲ್ಲಿ ಫ್ರೀಲ್ಯಾನ್ಸಿಂಗ್ ಬಗ್ಗೆ ಒಂದು ಪ್ರಾಂಪ್ಟ್ನ ಕೊಡ್ತೀನಿ.
ಇಲ್ಲಿ ನೋಡಿ, ನಾನು ರ್ಯಾಂಡಮ್ ಆಗಿ ಒಂದು ಪ್ರಾಂಪ್ಟ್ ಕೊಟ್ಟಿದ್ದೇನೆ ಫ್ರೀಲ್ಯಾನ್ಸಿಂಗ್ ಬಗ್ಗೆ. ಸೊ ಜನ್ರೇಟ್ ಔಟ್ಲೈನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ನಿಮ್ಮ ಔಟ್ಪುಟ್ ಸಿಕ್ಬಿಡ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, Gamma dot A I ನಮಗೆ ಕನ್ನಡದಲ್ಲಿ ಪ್ರೆಸೆಂಟೇಷನ್ನ ಕ್ರಿಯೇಟ್ ಮಾಡಿಕೊಟ್ಟಿದೆ. ನಾನು ಇಲ್ಲಿ ಕನ್ನಡ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಿರೋದಕ್ಕೆ Gamma dot A I ನನಗೆ ಕನ್ನಡದಲ್ಲಿ ಪ್ರೆಸೆಂಟೇಷನ್ನ ಕ್ರಿಯೇಟ್ ಮಾಡಿದೆ. ಆ್ಯಂಡ್ ನಾನು ಫೈವ್ ಪೇಜಸ್ನ ಸೆಲೆಕ್ಟ್ ಮಾಡಿದ್ದೆ, ಅದು ನನಗೆ ಫೈವ್ ಪೇಜ್ ಕ್ರಿಯೇಟ್ ಮಾಡಿಕೊಟ್ಟಿದೆ. ಸೊ ನೆಕ್ಸ್ಟು ಜನ್ರೇಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೇನಾದ್ರು ಇಲ್ಲಿ ತೋರಿಸ್ತಾ ಇರುವಂತಹ ಟೆಂಪ್ಲೇಟ್ಸ್ ಇಷ್ಟ ಆಗಲಿಲ್ಲ ಅಂದರೆ, ಈ ವೈಟ್ ಏನು ಕಾಣಿಸ್ತಾ ಇದೆ ಈ ಕಲರ್ ಇಷ್ಟ ಆಗಲಿಲ್ಲ, ಆರ್ ನಿಮಗೆ ಇಲ್ಲಿರೋ ಕಂಟೆಂಟ್ ಇಷ್ಟ ಆಗಲಿಲ್ಲ ಅಂದರೆ ನೀವು ಎಡಿಟ್ ಮಾಡ್ಕೊಬೋದು. ನಾನಿಲ್ಲಿ ಕಾರ್ಡ್ ಟೆಂಪ್ಲೇಟ್ಸ್ಗೆ ಹೋಗಿದ್ದೀನಿ. ಸೊ ನನಗೆ ಇಲ್ಲಿ ಬೇಕಾದಂತಹ ಟೆಂಪ್ಲೇಟ್ನ ನಾನು ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು ಚೇಂಜ್ ಆಗುತ್ತೆ. ಸೊ ಕಾರ್ಡ್ ಟೆಂಪ್ಲೇಟ್ಸ್ಗೆ ಹೋಗಿ ನನಗೆ ಬೇಕಾಗಿಂತಹ ಟೆಂಪ್ಲೇಟ್ನ ಚೂಸ್ ಮಾಡ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ಪ್ರೆಸೆಂಟೇಷನ್ ರೆಡಿಯಾಗಿದೆ. ಸೊ ನಿಮಗೆ ಇಲ್ಲೇನಾದ್ರು ಚೇಂಜಸ್ ಮಾಡಬೇಕು ಅಂತಿದ್ರೆ ನೀವು ಚೇಂಜಸ್ನ ಮಾಡ್ಕೊಬೋದು. ಇಲ್ಲಿ ರೈಟ್ ಸೈಡಲ್ಲಿ ಕಾಣಿಸ್ತಿರೋ ಆಪ್ಷನ್ಸ್ಗಳ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ನಿಮ್ಮ ಚೇಂಜಸ್ಗಳನ್ನ ಮಾಡ್ಕೊಬೋದು. ನಿಮಗೆ ಇಮೇಜ್ ಚೇಂಜ್ ಮಾಡಬೇಕು ಅಂದರೆ ನೀವು ಇಮೇಜ್ ಕೂಡ ಚೇಂಜ್ ಮಾಡ್ಕೊಬೋದು. ರಿಮೂವ್ ಆಸೆಂಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇದ್ರ ಮೇಲೆ ಅಪ್ಲೋಡ್ ಇಮೇಜ್ ಅಂತ ಕೊಟ್ಟು ನಿಮ್ಮ ಕಂಪ್ಯೂಟರ್ನಲ್ಲಿರೋ ಇಮೇಜ್ನ ನೀವು ಆ್ಯಡ್ ಮಾಡ್ಕೊಬೋದು. ಸೊ ಇಲ್ಲೇ ನೀವೇನಾದ್ರು ನಿಮ್ಮ ಕಂಟೆಂಟ್ ಚೇಂಜ್ ಮಾಡಬೇಕು ಅಂದರೆ ಅದನ್ನು ಕೂಡ ಮಾಡ್ಬೋದು.
ನಿಮ್ಮದು ಚೇಂಜಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಶೇರ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, then export ಕೊಡಿ. ಎಕ್ಸ್ಪೋರ್ಟ್ ಟು ಪವರ್ ಪಾಯಿಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮದು ಏನು ಪ್ರೆಸೆಂಟೇಷನ್ ಕ್ರಿಯೇಟ್ ಆಗಿದೆ, ಈ ಪ್ರೆಸೆಂಟೇಷನ್ ಎಲ್ಲ ಪವರ್ ಪಾಯಿಂಟಿಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ನಿಮ್ಮ ಪ್ರೆಸೆಂಟೇಷನ್ ಕಂಪ್ಲೀಟೆಡ್. ಈ ಕಂಟೆಂಟ್ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ನಾನು ಇನ್ನೂ ಒಳ್ಳೆ ಕಂಟೆಂಟ್ನ ನಾನು ಈ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ. So thank you.